ಲಕ್ಷ್ಮೇಶ್ವರ ತಾಲೂಕಿನಲ್ಲಿ ಫೆಬ್ರವರಿ 13, 14, 15, 16 4 ದಿನಗಳವರೆಗೆ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮ. ಎಚ್ಎಂ ಅರಳಹಳ್ಳಿ. ಲಕ್ಷ್ಮೇಶ್ವರ ತಾಲೂಕಿನ ರಾಮಗೇರಿ ಗ್ರಾಮ ಪಂಚಾಯಿತಿಯಲ್ಲಿ ಸಂವಿಧಾನ ಜಾಗೃತಿ ಜಾಥಾ ಪೂರ್ವಭಾವಿ ಸಭೆ ಶುಕ್ರವಾರ ನಡೆಯಿತು. ಸಭೆಯಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಜಾಗೃತಿ ಜಾಥಾ ಉಸ್ತುವಾರಿ ಎಚ್ಎಂ ಅರಳಿಹಳ್ಳಿ ಅವರು ಮಾತನಾಡಿ, 74 ಸಂವತ್ಸರಗಳನ್ನು ಪೂರೈಸಿ 75ನೇ ಸಂವತ್ಸರಕ್ಕೆ ಪಾದಾರ್ಪಣೆ ಮಾಡಿದ ಪ್ರಯುಕ್ತ ಲಕ್ಷ್ಮೇಶ್ವರ ತಾಲೂಕಿಗೆ ಸಂವಿಧಾನ ಜಾಗೃತಿ ಜಾಥಾವನ್ನ ಫೆಬ್ರವರಿ 13ರಂದು ಮಧ್ಯಾಹ್ನ ಬರಮಾಡಿಕೊಂಡು ಪಟ್ಟಣದಲ್ಲಿ ಫೆಬ್ರವರಿ 14ರಂದು ಬೆಳಗ್ಗೆ ಲಕ್ಷ್ಮೇಶ್ವರ ಪಟ್ಟಣದ ಉಮಾ ಮಹಾವಿದ್ಯಾಲಯದ ಆವರಣದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಸಂವಿಧಾನ ಜಾಗೃತಿ ಜಾಥಾವು ಫೆಬ್ರವರಿ 13ರಂದು ಯಳವತ್ತಿ, ಮಾಡಳ್ಳಿ ಹಾಗೂ ಗೋಜನೂರು ಗ್ರಾಮದಲ್ಲಿ, ದಿನಾಂಕ 14ರಂದು ಲಕ್ಷ್ಮೇಶ್ವರ ಪಟ್ಟಣ, ರಾಮಗಿರಿ, ಗೋವನಾಳ ಹಾಗೂ ದೋಡೂರು ಗ್ರಾಮದಲ್ಲಿ, ಫೆಬ್ರವರಿ 15ರಂದು ಅಡ್ರಕಟ್ಟಿ, ಬಟ್ಟೂರು, ಪೂಬಡ್ಡಿ, ಆದರಳ್ಳಿ ಹಾಗೂ ಹುಲ್ಲೂರು ಗ್ರಾಮದಲ್ಲಿ, ಫೆಬ್ರವರಿ 16ರಂದು ಸೊರಣಗಿ ಹಾಗೂ ಬಾಲೆಹೊಸೂರು ಗ್ರಾಮದಲ್ಲಿ ಸಂಚರಿಸಲಿದೆ. ಸದರಿ ಸ್ತಬ್ಧಚಿತ್ರ ವಾಹನವು ತಾಲೂಕಾ ಕೇಂದ್ರ ಹಾಗೂ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿಗಳ ಕೇಂದ್ರ ಸ್ಥಾನದಲ್ಲಿ ಕಾರ್ಯಕ್ರಮ ಆಯೋಜಿಸಿ ಸಾರ್ವಜನಿಕರಿಗೆ ಸಂವಿಧಾನದ ಮಹತ್ವವನ್ನು ತಿಳಿಸಲಾಗುವುದು. ಸದರಿ ಕಾರ್ಯಕ್ರಮಕ್ಕೆ ಎಲ್ಲಾ ಚುನಾಯಿತ ಜನಪ್ರತಿನಿಧಿಗಳು, ಎಲ್ಲ ಸಮುದಾಯ ಸಂಘಟನೆಗಳ ಮುಖಂಡರುಗಳು, ಪದಾಧಿಕಾರಿಗಳು, ತಾಲೂಕಾ ಮಟ್ಟದ ಎಲ್ಲ ಅಧಿಕಾರಿಗಳು, ಗ್ರಾಮ ಮಟ್ಟದ ಎಲ್ಲ ಅಧಿಕಾರಿಗಳು, ವಿವಿಧ ಪದವಿ ಪೂರ್ವ ಪ್ರೌಢ ಶಾಲೆ, ಪ್ರಾಥಮಿಕ ಶಾಲೆಗಳ ಎಲ್ಲ ಶಿಕ್ಷಕರು, ವಿದ್ಯಾರ್ಥಿಗಳು, ಎಲ್ಲ ಪತ್ರಿಕಾ ಮಾಧ್ಯಮದವರು ಹಾಗೂ ಸಾರ್ವಜನಿಕರು ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದು ತಿಳಿಸಿದರು. ಈ ಸಮಯದಲ್ಲಿ ಪಂಚಾಯಿತಿ ಅಧ್ಯಕ್ಷರಾದ ಅಡಿವೆಕ್ಕ ನಿಂಗಪ್ಪ ಬೇಟಗೇರಿ, ಉಪಾಧ್ಯಕ್ಷರಾದ ಈರವ್ವ ಮಡಿವಾಳರ್, ನೋಡಲ್ ಅಧಿಕಾರಿ ಎನ್ಎ ಹವಳದ್, ಪಿಡಿಒ ಬಸವರಾಜ್ ತಳವಾರ್, ಪಂಚಾಯಿತಿಯ ಸದಸ್ಯರು ಹಾಗೂ ಸರ್ಕಾರಿ ಮತ್ತು ಪ್ರೌಢಶಾಲೆ ಮತ್ತು ಅಂಗನವಾಡಿ ಕಾರ್ಯಕರ್ತೆಯರು ಉಪಸ್ಥಿತರಿದ್ದರು. ಕ್ಯಾಮರಾಮ್ಯಾನ್ ರಾಜು ಸೊರಣಗಿ ಜೊತೆ ವೀರಣ್ಣ ಹಡ್ಪದ್, NKS TV4 news, Lakshmeshwar.